ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ತಯಾರಿ ಸಾಮಾನ್ಯ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ರಚಿಸಲಾಗಿದೆ. ಹಾಗಾಗಿ ಇವು ಕೇವಲ ಒಂದು ಅತಿ ಸಂಭವನೀಯ ಒಂದು ಮಾದರಿ ಪ್ರಶ್ನೆಗಳಾಗಿರ್ತವೆ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಮೊದಲನೇ ಪ್ರಶ್ನೆ ನೋಡೋಣ. ರಾಷ್ಟ್ರೀಯ ಅರಣ್ಯ ನೀತಿ ತಿದ್ದುಪಡಿಯಾದ ವರ್ಷ ಡ್ಯಾಶ್. ಆಪ್ಷನ್ ಎ ಒಂದು ಸಾವಿರದ ಒಂಬತ್ತು ನೂರ ಅರವತ್ತೆಂಟು, ಬಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಸಿ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಡಿ ಹತ್ತೊಂಬತ್ತು ನೂರ ತೊಂಬತ್ತೆಂಟು. ರಾಷ್ಟ್ರೀಯ ಅರಣ್ಯ ನೀತಿಯು ಹತ್ತೊಂಬತ್ತು ನೂರ ಎಂಬತ್ತೆಂಟರಂದು ತಿದ್ದುಪಡಿಯಾಯಿತು. ನೆಕ್ಸ್ಟ್ ಕ್ವಶನ್ ನೋಡಿ. ಇವುಗಳಲ್ಲಿ ಗುಂಪಿಗೆ ಸೇರದ ಇಂಧನ ಯಾವುದು? ಪೆಟ್ರೋಲಿಯಂ, ಗೋಬರ್ ಗ್ಯಾಸ್, ಡೀಸೆಲ್, ಕಲ್ಲಿದ್ದಲು. ನಾವು ಗೋಬರ್ ಗ್ಯಾಸ್ ಇದು ಗುಂಪಿಗೆ ಸೇರದಿರುವಂಥ ಒಂದು ನೈಸರ್ಗಿಕ ಅನಿಲವಾಗಿದೆ. ಗೋಬರ್ ಗ್ಯಾಸ್ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸಸ್ಯದ ಬೆಳವಣಿಗೆ ಅಳೆಯುವ ಸಾಧನ ಯಾವುದು? ಕ್ರೆಸ್ಮೋಗ್ರಾಫ್, ರಿಕ್ಟರ್ ಮಾಪನ, ಸಿಸ್ಮೋಗ್ರಾಫ್, ಅಲ್ಟಿಮೀಟರ್. ಸಸ್ಯದ ಬೆಳವಣಿಗೆ ಅಳೆಯುವಂಥ ಸಾಧನ ಯಾವುದು ಅಂತಂದ್ರೆ ಅದು crescograph. Option A is the right answer. Next question ನೋಡಿ. ಈ ಕೆಳಗಿನವುಗಳಲ್ಲಿ ನೀರಿನಲ್ಲಿ ಬೆಳೆಯುವ ಹೂವು ಯಾವುದು ತಿಳಿಸಿ. ಸೇವಂತಿಗೆ, ಮಲ್ಲಿಗೆ, ವುಲ್ಫಿಯಾ, ದಾಸವಾಳ. ಆಪ್ಷನ್ ಸಿ ವುಲ್ಫಿಯಾ ಅನ್ನೋದು ನೀರಿನಲ್ಲಿ ಬೆಳೆಯುವಂಥ ಒಂದು ಹೂವಿನ ಜಾತಿಗೆ ಸೇರಿದಂಥ ಒಂದು ಹೂವಾಗಿದೆ ಅಂತಂತೇಳಿ ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಸೂರ್ಯನು ಭೂಮಿಯ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಬೇಕಾಗುವಂತಹ ಅವಧಿ ಎಷ್ಟು? ಒಂದು ವರ್ಷ, ಒಂದು ದಿನ, ಒಂದು ತಿಂಗಳು, ಒಂದು ಶತಮಾನ. ಪರಿ ಸೂರ್ಯನು ಭೂಮಿಯ ಸುತ್ತ ಒಂದು ಸುತ್ತು ಹಾಕಲಿಕ್ಕೆ ಬೇಕಾಗುವಂಥ ಸಮಯ ಒಂದು ವರ್ಷಗಳು ಅಥವಾ ಒಂದು ವರ್ಷ. Option B right answer. Next question ನೋಡಿ. ಸಸ್ಯಗಳ ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಅಗತ್ಯವಾದಂಥ ಶಕ್ತಿ ಯಾವುದು? ಸೌರಶಕ್ತಿ, ಇಂಧನ ಶಕ್ತಿ, ಯಾಂತ್ರಿಕ ಶಕ್ತಿ, ಪ್ರಚ್ಛನ್ನ ಶಕ್ತಿ. ಸಸ್ಯಗಳು ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಅಗತ್ಯವಾದಂಥ ಶಕ್ತಿ ಯಾವುದಂತಂದರೆ ಅದು ಸೌರಶಕ್ತಿ. ಸೂರ್ಯನ ಬೆಳಕಿನಿಂದ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಹಾಗಾಗಿ ಐದನೇ ಪ್ರಶ್ನೆಗೆ option A is the right answer. Next ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಜಿ ಕೆ ವಿಡಿಯೋಸ್ಗಳು, ಹಾಗೆ ಬೌದ್ಧಿಕ ಸಾಮರ್ಥ್ಯದ ವಿಡಿಯೋಸ್ಗಳು, ನವೋದಯ, ಆದರ್ಶ, ಮೊರಾರ್ಜಿ, ಸೈನಿಕ ಶಾಲೆ ಈ ಥರ ಒಂದು ಎಲ್ಲ ಎಕ್ಸಾಮ್ಸ್ಗಳ ಕೋಚಿಂಗ್ಗಳಿಗಾಗಿ ಹಾಗೆ ಆನ್ಲೈನ್ ತರಗತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಆರನೇ ಪ್ರಶ್ನೆ ನೋಡಿ, ಕಲುಷಿತ ನೀರು ಕಾಲರ, ಅನಾಫಿಲಿಸ್ ಡ್ಯಾಶ್ ಅಯೋಡಿನ್, ಕ್ಷಯ, ದಡಾರ, ಮಲೇರಿಯಾ. ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಯಾವುದು ಮಲೇರಿಯಾ ರೋಗ ಹರತ್ ಹರಡ್ತದೆ. Option D is the right answer, option D. Okay, next question ನೋಡಿ, ಕ್ವಶನ್ ನಂಬರ್ ಏಳು, ಭೂಮಿಯ ಮೇಲಿನ ನೀರಿನ ಮುಖ್ಯ ಮೂಲ ಡ್ಯಾಶ್ ಅಂತರ್ಜಲ, ನದಿ, ಸಾಗರ, ಮಳೆ. ಭೂಮಿಯ ಮೇಲಿನ ನೀರಿನ ಮುಖ್ಯ ಮೂಲ ಮಳೆ. ನೆಕ್ಸ್ಟ್ ಕ್ವಶನ್, ರೇಷ್ಮೆಯು ಒಂದು ಡ್ಯಾಶ್ ಉತ್ಪನ್ನವಾಗಿದೆ. ಸಸ್ಯಜನ್ಯ, ಮಾಂಸಜನ್ಯ, ಕೀಟಜನ್ಯ, ಪ್ರಾಣಿಜನ್ಯ. ರೇಷ್ಮೆಯು ಕೀಟಜನ್ಯ ಉತ್ಪನ್ನವಾಗಿದೆ. ರೇಷ್ಮೆಗೆ ಪ್ರಸಿದ್ಧವಾದಂಥ ಕರ್ನಾಟಕ ಕರ್ನಾಟಕದ ನಗರ ಯಾವುದಂತಂದ್ರೆ ಅದು Ramanagara. Next question, question number ಒಂಬತ್ತು, ಎರಡು ಅಥವಾ ಎರಡಕ್ಕಿಂತ ಅಥವಾ ಹೆಚ್ಚು ಧಾತುಗಳ ರಾಸಾಯನಿಕವಾಗಿ ಸಂಯೋಜನೆಗೊಂಡು ಉಂಟಾಗುವಂಥ ಹೊಸ ವಸ್ತು. ಆಪ್ಷನ್ ಎ ಮೂಲವಸ್ತು, ಬಿ ಸಂಯುಕ್ತ, ಸಿ ಮಿಶ್ರಣ, ಡಿ ಕೃತಕ ವಸ್ತು. ಎರಡು ಅಥವಾ ಹೆಚ್ಚು ಧಾತುಗಳ ರಾಸಾಯನಿಕವಾಗಿ ಸಂಯೋಜನೆಗೊಂಡು ಉಂಟಾಗುವಂಥ ಹೊಸ ವಸ್ತು ಯಾವುದು ಅಂತಂದ್ರೆ ಅದು ಸಂಯುಕ್ತ. Option B is the right answer. Okay, next question ನೋಡಿ, ಸಸ್ಯಗಳ ಉಸಿರಾಟ ಕ್ರಿಯೆ ಈ ಭಾಗದ ಮೂಲಕ ನಡೆಯುತ್ತದೆ. ಕಾಂಡ, ಹೂವು, ಕಾಯಿ. ಆಪ್ಷನ್ ಡಿ ಯಾವುದೂ ಅಲ್ಲ. ಸಸ್ಯಗಳ ಉಸಿರಾಟ ಕ್ರಿಯೆಯು ಒಂದು ಪತ್ರ ಹರಿತಿನ ಮೂಲಕ ನಡೀತದೆ. ಹಾಗಾಗಿ ಇಲ್ಲಿ ಅದಿಲ್ಲ, ಈ ಆಪ್ಷನ್ಸ್ಗಳಿಗೆ ಅದಿಲ್ಲ. ಹಾಗಾಗಿ ಆಪ್ಷನ್ ಯಾವುದೂ ಅಲ್ಲ. Option D is the right answer. Next question, ನೀರಿನಲ್ಲಿ ವಸ್ತುವಿನ ಮೇಲೆ ಪ್ರಯೋಗವಾಗುವ ಮೇಲ್ಮುಖವಾಗಿ ತಳ್ಳುವ ಬಲಕ್ಕೆ ಏನೆನ್ನುವರು? ಒತ್ತಡ, ದ್ರವ್ಯರಾಶಿ, ಪ್ಲವನತೆ, ಮೇಲ್ಮುಖ ಬಲ. ನೀರಿನಲ್ಲಿ ವಸ್ತುವಿನ ಮೇಲೆ ಪ್ರಯೋಗವಾಗುವ ಮೇಲ್ಮುಖವಾಗಿ ತಳ್ಳುವ ಬಲವು ಯಾವುದು? ಪ್ಲವನತೆ ಆಗಿರುತ್ತದೆ. Option C is the right answer, ಪ್ಲವನತೆ. Next question, ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವಂಥ ಬಂದರು ಯಾವುದು? ಕಾಂಡ್ಲಾ ಬಂದರು, ಮುಂಬೈ, ಮರ್ಮಗೋವಾ, ನವಮಂಗಳೂರು. ನೋಡಿ, ಕರ್ನಾಟಕದ ಹೆಬ್ಬಾಗಿಲು ಅಂತೂ ಯಾವ ಬಂದರನ್ನು ಕರೀತಾರೆ? ನವಮಂಗಳೂರು ಸರಿಯಾದ ಉತ್ತರ ಆಗ್ತದೆ. ಆದರೆ ಇಲ್ಲಿ ಏನು ಕೇಳಿದರೆ ಭಾರತದ ಹೆಬ್ಬಾಗಿಲು ಯಾವುದು ಅಥವಾ ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವಂಥ ಬಂದರು ಯಾವುದು ಅಂತ ಕೇಳಿದ್ದಾರೆ. ಹಾಗಾಗಿ ಭಾರತದ ಬಂದರು ಯಾವುದು ಅಂತಂದ್ರೆ ಆಪ್ಷನ್ ಬಿ ಮುಂಬೈಯನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ.
ಓಕೆ ಸ್ನೇಹಿತರೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಉಚಿತ ನೋಟ್ಸ್ಗಳನ್ನು ಪಡೀಲಿಕ್ಕೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ನೆಕ್ಸ್ಟ್, ಹರಿಯುತ್ತಿರುವ ನದಿ ಡ್ಯಾಶ್ ಶಕ್ತಿಯನ್ನು ಹೊಂದಿದೆ. ವಾಯುಶಕ್ತಿ, ಚಲನಶಕ್ತಿ, ಪ್ರಚನ್ನ ಶಕ್ತಿ, ಸೌರಶಕ್ತಿ. ಹರಿಯುತ್ತಿರುವಂತಹ ನದಿಯು ಚಲನಶಕ್ತಿಯನ್ನು ಹೊಂದಿರ್ತದೆ. Option B is the right answer. Okay, next question. ಈ ಕೆಳಗಿನವುಗಳಲ್ಲಿ ತೋಟಗಾರಿಕಾ ಬೇಸಾಯಕ್ಕೆ ಉದಾಹರಣೆ ಯಾವುದು? ತೊಗರಿ, ಕಬ್ಬು, ಜೇನು, ಕಾಫಿ. ತೋಟಗಾರಿಕಾ ಬೇಸಾಯಕ್ಕೆ ಉದಾಹರಣೆಯಾದಂತಹ ಒಂದು ಧಾನ್ಯ ಅಥವಾ ಈ ಕೆಳಗಿನವುಗಳಲ್ಲಿ ತೋಟಗಾರಿಕಾ ಬೇಸಾಯಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಕಾಫಿ ಅನ್ನೋದು ಸರಿಯಾದ ಉತ್ತರ. ಇದು ಒಂದು ತೋಟಗಾರಿಕಾ ಬೆಳೆಗೆ ಒಂದು ಉದಾಹರಣೆ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್. ಕೆಳಗಿನವುಗಳಲ್ಲಿ ಹೆಚ್ಚಿನ ಸದಸ್ಯರನ್ನು ಹೊಂದಿರುವಂಥ ಕುಟುಂಬದ ಸ್ವರೂಪ ಯಾವುದು? ನಗರ ಕುಟುಂಬ, ಹಳ್ಳಿ ಕುಟುಂಬ, ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ. ನಿಮಗೆಲ್ಲ ಗೊತ್ತಿದೆ, ಕುಟುಂಬವು ಕುಟುಂಬದಲ್ಲಿ ಪ್ರಮುಖವಾಗಿ ನಾವು ಎರಡು ಪ್ರಕಾರಗಳನ್ನು ಕಾಣ್ಬೋದು, ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬದಲ್ಲಿ ಅಪ್ಪ, ಅಮ್ಮ ಮತ್ತು ಅವಿವಾಹಿತ ಮಕ್ಕಳಿರುವಂಥ ಕುಟುಂಬ ಯಾವುದು? ವಿಭಕ್ತ ಕುಟುಂಬ. ಹಾಗೆ ಅವಿಭಕ್ತ ಕುಟುಂಬ ಅಂತಂದರೆ ಅಪ್ಪ, ಅಮ್ಮ ಹಾಗೆ ಅಜ್ಜ, ದೊಡ್ಡಪ್ಪ, ದೊಡ್ಡಮ್ಮ, ಹೀಗೆ ಹಲವಾರು ಜನರು ಇರುವಂಥ ಒಂದು ಕುಟುಂಬಕ್ಕೆ ಯಾವುದಂತ ಹೇಳ್ತೀವಿ ನಾವು, ಅದು ನಾವು ಅವಿಭಕ್ತ ಕುಟುಂಬ ಅಂತಂತೇಳಿ ಹೇಳ್ತೀವಿ ನಾವು. ಹಾಗಾದರೆ ಇತ್ತೀಚಿನ ದಿನಮಾ ದಿನಮಾನಗಳಲ್ಲಿ ಮ ಕಡಿಮೆ ಮರೆಯಾಗುತ್ತಿರುವಂಥ ಕುಟುಂಬ ಯಾವುದು ಅಂತಂದ್ರೆ ಅದು ಅವಿಭಕ್ತ ಕುಟುಂಬ. ಹೆಚ್ಚಾಗಿ ನಾವು ಕೇಂದ್ರ ಕುಟುಂಬ ಅಥವಾ ವಿಭಕ್ತ ವಿಭಕ್ತ ಕುಟುಂಬವನ್ನು ನಾವು ಈಗ ಹೆಚ್ಚೆಚ್ಚಾಗಿ ಕಾಣ್ತಾ ಇದ್ದೀವಿ. ಹಾಗಾದರೆ ಈ ಕೆ ಹೆಚ್ಚಿನ ಸದಸ್ಯರನ್ನು ಹೊಂದಿರುವಂಥ ಕುಟುಂಬ ಯಾವುದಂತ ಕೇಳಿದಾಗ ಅದು ಆಪ್ಷನ್ ಸಿ ಅವಿಭಕ್ತ ಕುಟುಂಬ. ನೆಕ್ಸ್ಟ್, ಕಡಿಮೆ ಸಾಂದ್ರತೆ ಇರುವ ವಸ್ತುವನ್ನು ಗುರುತಿಸಿ. ಹತ್ತಿ, ಎಣ್ಣೆ, ಜಲಜನಕ, ನೀರು. ನೋಡಿ, ಕಡಿಮೆ ಸಾಂದ್ರತೆ ಇರುವಂಥ ವಸ್ತು ಹತ್ತಿ. ಓಕೆ ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳಿಗಾಗಿ, ನೋಟ್ಸ್ಗಳಿಗಾಗಿ, ಜಿ ಕೆ ವಿಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.